Hi guys, ನಮಸ್ತೆ, welcome back to my channel. ನನಗೆ ಬೆಳಗ್ಗೆಯಿಂದ ವಿಡಿಯೋ ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಪಾಪು ಮಲ್ಕೊಂಡ. ಇವಾಗ ಪಾಪುಗೆ ಮಧ್ಯಾಹ್ನ ನುಗ್ಗೆ ಸೊಪ್ಪು ಕಿಚಡಿ ಮಾಡೋಣ ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಬಿಡಿಸಿಡ್ತಾ ಇದ್ದೆ. ಇದು ಆ್ಯಕ್ಚುಲಿ ಮಕ್ಕಳಿಗೆ ತುಂಬ ಒಳ್ಳೆಯದು, ದೊಡ್ಡವ್ರಿಗೂ ಕೂಡ ಒಳ್ಳೆಯದೇ. ಹಿಮೋಗ್ಲೋಬಿನ್ ಲೆವೆಲ್ಸ್ ಎಲ್ಲ ಇನ್ಕ್ರೀಸ್ ಮಾಡುತ್ತೆ. ಮಕ್ಕಳಿಗೆ ಇದನ್ನು ಡೈರೆಕ್ಟಾಗಿ ಸೊಪ್ಪನ್ನು ಕೊಡಬಾರ್ದು, ಆದರೆ ಯಾಕಂದರೆ ಅದು ಡೈಜೆಸ್ಟ್ ಆಗ ಸರಿಯಾಗಿ ಡೈಜೆಸ್ಟ್ ಆಗಲ್ಲ ಅಂತಾರೆ. ಬೇಕಿದ್ದರೆ ಯಾವುದ್ರಲ್ಲಾದರೂ ಮಿಕ್ಸ್ ಮಾಡಿ ಕೊಡ್ಬೋದು. ಅದಕ್ಕೆ ನಾನಿವತ್ತು ನುಗ್ಗೆ ಸೊಪ್ಪು ಕಿಚಡಿ ಮಾಡಿಕೊಡ್ತಾಯಿದ್ದೀನಿ. ಇದನ್ನು ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ತಿನ್ನಬಾರ್ದು ಅಂತಾರೆ, ಬಟ್ ನಾನು ಇದೆಲ್ಲನೂ ತಿಂದಿದ್ದೀನಿ. ನಾನು ಡಾಕ್ಟ್ರ್ ಹತ್ರ ನಾನು ಕೆ ಮುಂಚೆನೇ ಕೇಳ್ಕೊಂಬಿಟ್ಟೆ, ಅದನ್ನು ತಿನ್ಬೋದಾ ಇದನ್ನು ತಿನ್ಬೋದಾ ಅಂತೆಲ್ಲ ಕೇಳಿಬಿಟ್ಟು ಅವಾಗ ಹೇಳಿದ್ರು, ನಿನ್ಗೆ ಏನೇನು ಇಷ್ಟ ಆಗುತ್ತೋ ಎಲ್ಲನೂ ತಿನ್ನು ಅಂತ. ಅದಾದಮೇಲಿಂದ ನಾನು ಎಲ್ಲದೂ ತಿಂತಾಯಿದ್ದೆ. ಪಪಾಯ ತಿನ್ನಬೇಡಿ ಅಂತಾರೆ, ಕುಂಬಳಕಾಯಿ ತಿನ್ನಬೇಡಿ ಅಂತಾರೆ, ಮಕ್ಕಳಿಗೆ ಕೆಂಬಾರ ಆಗುತ್ತೆ ಅಂದ್ಕೊಂಡೆಲ್ಲ ಅಂತಾರೆ. ಬಟ್ ನಾನು ಯಾವುದೂ ಬಿಟ್ಟಿಲ್ಲ, ಎಲ್ಲನೂ ತಿಂದಿದ್ದೀನಿ. ಬಟ್ ನಾವು ಏನಂದರೆ ಎಲ್ಲನೂ ಲೈಟಾಗಿ ತೊಗೋಬೇಕು, ಯಥೇಚ್ಛವಾಗಿ ಅತಿಯಾಗಿ ಓವರಾಗಿ ತಿನ್ನೋದಲ್ಲ, ಲಿಮಿಟಾಗಿ ತೊಗೊಂಡ್ರೆ ಏನೂ ತೊಂದರೆ ಆಗಲ್ಲ ಅಂತ ನನಗನ್ಸುತ್ತೆ. ನನಗೆ ಹೇಳ್ತಿದ್ರೆ ಸುಮ್ಮನೆ ಹ್ಞೂ ಅಂತ ಅಂದ್ಕೋತಿದ್ದೆ ಅಷ್ಟೇ. ಅದನ್ನ ತಿನ್ನಬೇಡ ಅಂದರೆ ಹ್ಞೂ ಹ್ಞೂ ತಿನ್ನಲ್ಲ, ನಿಜ ತಿನ್ನಲ್ಲ ಅಂತಿದ್ದೆ. ಬಟ್ ನಾನು ಎಲ್ಲನೂ ತಗೋತಾ ಇದ್ದೆ. ಅದೇ ಹೇಳಿದ್ನಲ್ಲ, ನೋಡ್ಕೊಂಡು ತಿನ್ನಬೇಕಷ್ಟೆ. ಆಲ್ಮೋಸ್ಟು ಕಾಳುಗಳೆಲ್ಲ ಫ್ರಿಡ್ಜ್ ಒಳಗಡೆ ಇಟ್ಕೊತಾರೆ ಸುಮಾರು ಜನ, ಬೇಗ ಕಾಳುಗಳೆಲ್ಲ ಹುಳ ಬರಲ್ಲ ಅಂತ. ಫ್ರಿಡ್ಜ್ ಇಲ್ಲದೇ ಇರೋರು ಬೇಕಿದ್ದರೆ ವೇಸ್ಟು ಪ್ಲ್ಯಾಸ್ಟಿಕ್ದು ವಾಟರ್ ಬಾಟಲ್ ಬರಿಸ್ತಲ್ವ ಬರುತ್ತಲ್ವ, ಅದರಲ್ಲಿ ಹಾಕಿ ನಾವು ಹೊರ್ಗಡೆ ಇಟ್ಕೊಂಡ್ರೂ ಅದರಲ್ಲಿ ಹುಳ ಬರಲ್ಲ. ಸುಮಾರು ದಿನದವರೆಗೂ ಕೂಡ ನಾವು ಇಟ್ಕೋಬೋದು. ಮುಂಚೆ ಎಲ್ಲ ಏನೇನೋ ಬೂದಿ ಹಾಕ್ತಿದ್ರು, ಮರಳಾಕ್ತಿದ್ರು, ಬಟ್ ಇವಾಗ ಅದೆಲ್ಲ <laughs> ಮಾಡೋಕ್ಕೆ ಟೈಮ್ ಇಲ್ವಲ್ಲ, ಹಾಗಾಗಿ ಬಾಟಲ್ ಹಾಕಿಟ್ಟು ನೋಡಿ. ಪಾಪುಗೆ ರೆಡಿ ಮಾಡಿದೆ, ಇವಾಗ ಅವನಿಗೆ ತಿನ್ನೋದಕ್ಕೆ ಕೊಡಬೇಕು. ಪಾಪುಗೆ ಊಟ ಮಾಡಿಸ್ತಾ ಇದ್ದೀನಿ, ನಿಧಾನಕ್ಕೆ ತಿಂತಾ ಇದ್ದಾನೆ. ಬಾಯೊಳಗಡೆ ಇಟ್ಕೊಂಡು ಅದನ್ನು ಆ ಮಾಡು. ನೀ ಬಾಯಲ್ಲಿ ಇಟ್ಕೊಂಡಿದ್ಯಾ? ಹ್ಞೂ, ಏನು ಊಟ ಮಾಡ್ತಿದ್ಯಾ ಪಪ್ಪ ಇವತ್ತು ನೀನು? ಆ ಮಾಡಮ್ಮ, ಏನು ತಿಂತಿದ್ಯಾ? ಎಲ್ಲರೂ ಹೇಳು ಎಲ್ಲರಿಗೂ, ನಾನಿವತ್ತು ನುಗ್ಗೆ ಸೊಪ್ಪಂದು ಕಿಚಡಿ ತಿಂತಾ ಇದ್ದೀನಿ ಅಂತ. ಚೆನ್ನಾಗಿದ್ಯಾ? ಇಲ್ಲಿ ಪಪ್ಪು, ಏ ಮುದ್ದು ಮರಿ, ಏ ಬಂಗಾರಿ ಮರಿ, ಚೆನ್ನಾಗಿದೆಯಾ ಟೇಸ್ಟು? ಟೇಸ್ಟ್ ಹೆಂಗಿದೆ ಹೇಳು, ಹೇಳಮ್ಮ. ಆನೆ ಬಂತೀಗ. ಆನೆ ಬಂತೊಂದಾನೆ ಯಾವೂರಾನೆ ಕಾಮೈಪುರದ ಆನೆ ಇಲ್ಲಿಗೇಕೆ ಬಂತು? ವಾಪಸ್ ಹೊಟ್ಟೋಯ್ತು, ದಾರಿ ತಪ್ಪಿ ಬಂತು, ದಾರಿ ತಪ್ಪಿ ಬಂತು.
Come little children, come to me, I will teach you A B C. ಹೇಳು A B C. A B C D E F G H I J K L M N O P L M N O P Q R S T U V W X Y Z. X Y Z, sugar on the bread. If you don't like it, better go to bed. Next Monday morning, come to me. I will teach you A B C. C C C C C C. ಏನು ಹೇಳ್ಕೊಡ್ತೀನಿ ನಿಂಗೆ? A B C C C C C C. ಅ ಆ ಅ ಆ ಓ ಓ ಓ ಓಪ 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 ಓಪ. ಆ
ನಿಧಾನ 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 ನಿಧಾನ, ನಾ ಎಲ್ಲಿದ್ದೀನಿ ನೋಡು.
ಇದು ನಾಟಕ ಮಾಡಬಾರ್ದು, ನಾಟಕ ಆಡ್ತೀಯ ಕಳ್ಳ ನೀನು. ಹಾಂ, ಓಪ ಓಪ ಅ ಅ ಆ. ಇದು ನಾಟಕ ಇದು. ಅ ಆ ಅ ಆ ಹೇಳು. ಅ ಆ. ಹ್ಞೂ ಹ್ಞೂ ಅಂದರೆ. Hi guys, welcome back. ಊಟ ಆಯಿತು, ಪಾಪುದು ಮಾಡಿಸ್ಬಿಟ್ಟು ಆಮೇಲೆ ನಾನು ಊಟ ಮಾಡಿದೆ. ಬಾಳೆಹಣ್ಣು ಕೊಟ್ಟಿದ್ದೆ ನಾನು ಊಟ ಮಾಡ್ಕೊಳ್ಳೋರ್ಗೆ, ಕುತ್ಕೊಂಡು ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಕೈಗೆ ಬಾಳೆಹಣ್ಣು ಕೊಟ್ಟಿದ್ದೆ. ಆ ಬಾಳೆಹಣ್ಣೆಲ್ಲ ಕಿವುಚಿ ಬಾಳೆಹಣ್ಣೆಲ್ಲ ಕಿವುಚಿ ಅವನ ಬಟ್ಟೆಗೂ ಮೆತ್ತಿ ನನ್ನ ಬಟ್ಟೆಗೂ ಮೆತ್ತಿ ಕೈಗೆಲ್ಲ ಮೆತ್ಕೊಂಡು ಬಾಯಿಗೆಲ್ಲ ಮೆತ್ಕೊಂಡು ಕೂತಿದ್ದ. ಹ್ಞೂ ಆ ಅ ಆ ಹೇಳಮ್ಮ. ಅ ಆ ಅ ಆ ಅ ಆ.
ನಾನು.
ಇವನು ಮುಂಚೆ ಎಲ್ಲ ತುಂಬ ಈಸಿಯಾಗಿ ಯಾರು ಕರೀತಾರೆ ಗುರುತು ಪರಿಚಯ ಇಲ್ಲದೆ ಇರೋ ಹತ್ರ ಎಲ್ಲರ ಹತ್ರ ಹೊರ್ಟೋಗ್ಬಿಡ್ತಿದ್ದ. ಬಟ್ ಇವಾಗ ಇವಾಗ ಸ್ವಲ್ಪ ಬೆಳೀತಾ ಬೆಳೀತಾ ಯಾ ಜೆಂಟ್ಸ್ ಹತ್ರ ಅಷ್ಟಾಗಿ ಹೋಗಲ್ಲ, ಲೇಡೀಸ್ ಹತ್ರ ಬೇಗ ಹೊರ್ಟೋಗ್ಬಿಡ್ತಾನೆ, ಬೇಗ ಅಡ್ಜಸ್ಟ್ ಆಗಿಬಿಡ್ತಾನೆ. ಚಾಗುಮ್ಮ ಆಟ ಆಡ್ತಾ ಕೂತಿದ್ದಾನೆ, ಅಳ್ತಿದ್ರೆ ಕೈ ಕಿತ್ತಾಕ್ತಾ ಇದ್ದಾನೆ. ಬಂದ್ಲು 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 ರಚ್ಚು ಬಂದ್ಲು. ರಚ್ಚು ಎಲ್ಲಿ? ಅಲ್ಲಿ. ಬೆಳಗ್ಗೆಯಿಂದ ಒಳಗಡೆನೇ ಇದ್ದ, ಈಗ ಸಂಜೆ ರೌಂಡ್ಸ್ ಬಂದಿದ್ದಾನೆ ನಮ್ಮ ಪಾಪಣಿ. Round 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 round. ಅಮ್ಮ ಕೈ ತೆಗಿ, ಕೈ ತೆಗಿ, ಬೆರಳು ತೆಗಿ ಪಾಪಣಿ.
ರಚ್ಚು ಕೇಳ್ತಾ ಇದ್ದಾಳೆ. ಈಗ ದೀಕ್ಷಾ ದೀಕ್ಷಾ ಬರ್ತಿದ್ದಾಳೆ ನೋಡಿ, ಬರ್ತಾಳೆ ಈಗ ದೀಕ್ಷಾ. ಅಲ್ಲಿಂದ ಅವ್ರ ಮನೆಯಿಂದನೂ ಸೌಂಡ್ ಮಾಡ್ಕೊಂಡು ಮಾಡ್ಕೊಂಡೆ ಬರ್ತಾವಳೆ ದೀಕ್ಷಾ. ಬಂದ್ಲು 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 ದೀಕ್ಷಾ ಬಂದ್ಲು. ಯಾರದು ಯಾರದು? ದೀಕ್ಷಾ. ಹೋಗು
ಬಾ.
ಹೋಗಮ್ಮ, ಹೂ ಕಿತ್ಕೋತೀನಿ ಹೋಗು.
ವಾ.
ವಾ, ಹೂವ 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 ನೋಡಿಲಿ.
ಬರಲ್ಲ. ಇಲ್ಲಿ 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 ಇಲ್ಲಿ.
ಹೂ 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 ಎಲ್ಲಿ ಹೂವು? ಹೂ ಕಿತ್ಕೊಳ್ಳೋಣ ಹೋಗು, ಅಕ್ಕನ ಹತ್ರ ಹೋಗು. ಹೋಗಲ್ವಾ? ಹ್ಮ್ ಏ ಅವ್ನು ಈಗ ಮಲಗಿಸ್ಬೇಕು ಈಗ ನಾಲ್ಕು ಗಂಟೆಗೆ.
ಇವಾಗ ಎದ್ನಾ?
ನೋಡಿ ರಚ್ಚು ಇಲ್ಲೇನೋ ಬರೀತಿದ್ದಾಳೆ. R D P P R D P P P P.
P.
ಮಾತಾಡ್ ರಚ್ಚು,
ಏನ್ ಮಾತಾಡ್ಲಿ?
ಏನು ಬರೀತಿದೆ ಹೇಳು. ಹಾಂ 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 ಹಾಂ.
ಆರ್ ಅಂದ್ರೆ ರಕ್ಷಾ, ಡಿ ಅಂದ್ರೆ ದೀಕ್ಷಾ, ಪಿ ಅಂದ್ರೆ ಪೂಜಾ, ಪಿ ಅಂದ್ರೆ ಪುನರ್ವ.
ಯಾಕೆ ಪುನರ್ವನ್ನೇ ಫಸ್ಟ್ ಬರೀಬೋದಿತ್ತಲ್ಲ ರಚ್ಚು,
ನಾನು
ನೀನೇ ಫಸ್ಟಾ? ಹಿಂಗೆ ಇದು ಇಲ್ಲಿ ಎರಡು ಎತ್ಬಿಡು, ಮೂರು ಎತ್ಬಿಡು, ಆಗ ಪುನರ್ವನೇ ಫಸ್ಟ್ ಬರೋದು.
ಇಲ್ಲ ಇಲ್ಲ ಇಲ್ಲ.
ಹ್ಞೂ.
ಬಿದ್ದೋಯ್ತು, ಹೊಟ್ಟೋಯ್ತು.
ಅಯ್ಯೋ ಕತೆ ಹುಡ್ಗಿ ಇದು. ಕ್ಯಾಮ್ರಾ ಆನ್ ಮಾಡಿದಾಗ ಒಂಥರ, ಕ್ಯಾಮ್ರಾ ಆಫ್ ಮಾಡಿದಾಗ ಒಂಥರ ಈ ಹುಡ್ಗಿ. ಆ ಆ ಆ
ಟಾಟಾ ಮಾಡಲ್ಲಿ, ಟಾಟಾ ಮಾಡು, ಟಾಟಾ.
ಏ ಹೋಗಿ, ಅದ್ ಯಾವ್ದದ
ಆಮೆ
ಬೇಕಾಗಿಲ್ಲ ಕಣ್, ಹೋಗಿ.
ಬಿಡು ಪೂಜೆ, ಸಾಯಂಕಾಲಕ್ಕೆ ನಾನು ಇವ್ರಿಗೆ ಟೈಮ್ ಪಾಸ್ ಬೇಕು. ನಿಮ್ಮ ಅಪ್ಪ ಫೋನ್ ಮಾಡು.
ಇರ್ಬೇಕಾಯ್ತಾ?
ಎಲ್ಲ ಇರ್ಬೇಕು.
ಅಮ್ಮ ಆ ರಚ್ಚು ಹೊಡಿತಾಳೆ. ಹೇಳು, ಹೊಡಿಬೇಡ ಅಂತ ಹೇಳು ಅಕ್ಕಂಗೆ. ಅಮ್ಮ ಅಮ್ಮ ಅಯ್ಯೋ ಇಲ್ಲ ಇಲ್ಲ, ಹೊಡಿತಿದ್ಲ ಅಕ್ಕ ನಂಗೆ.
ರಚ್ಚು ಸುಮ್ಮನೆ ಹಂಗೆ ಬೇಕು ಬೇಕಂತ ನಂಗೆ ಹೊಡಿತಾ ಇದ್ಲು, ಅದಕ್ಕೆ ಅಳ್ತಿದ್ದೆ. ನಂಗೆ ಹೊಡಿತಿದ್ರೆ ಎಷ್ಟು ಖುಷಿ ಖುಷಿ ಆಗುತ್ತೆ ಅಲ್ವಾ?
ಏ ಅಂದ್ಬಿಡು, ಎದುರ್ಸ್ಬಿಡು ಅಕ್ಕಂಗೆ, ನಮ್ಮಮ್ಮಂಗೆ ಹೊಡೆದ್ರೆ ತೆಚ್ಚಿ ಕೊಡ್ತೀನಿ ನಾನು ನಿಂಗೆ ಅಂತ.
ಅಯ್ಯೋ ನನಗಂತೂ ಖುಷಿ ಆಯಿತು, ಅವಳು ಹೊಡಿತಿದ್ರೆ ನಿಜ ಏನು ಅಳ್ತಿದ್ದಾನಾ ಅಂತ.
ಈ ಜೋರಿಗೆ ಹೊಡೆದ್ಬಿಟ್ಲು.